ಹಲೋ ಫ್ರೆಂಡ್ಸ್, ನಾವಿವತ್ತು 9ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದಲ್ಲಿನ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದ ಅಭ್ಯಾಸ 10.2, ಆ ಪಾಠದಲ್ಲಿಯ ಅಭ್ಯಾಸ 10.2ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಹಲವು ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಬಹುದು. ಹಾಗಾದ್ರೆ ಇವತ್ತಿನ ಲೆಕ್ಕಗಳನ್ನ ಮಾಡೋಣ ಬನ್ನಿ. ಪ್ರಶ್ನೆ ನೋಡಿ, ಕೆಳಗಿನ ಪ್ರತಿಯೊಂದು ಸಮೀಕರಣಕ್ಕೂ 4 ಪರಿಹಾರಗಳನ್ನ ಬರೆಯಿರಿ ಅಂತೇಳಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇದು ಮೂರನೇ ಲೆಕ್ಕವಾಗಿದೆ. ಈಗಾಗಲೇ ನಾವು 1 ಮತ್ತು 2ರ ಲೆಕ್ಕಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಿ. ಇವತ್ತಿನ ದಿವಸ ನಾವು ಮೂರನೇ ಪ್ರಶ್ನೆ ಆದಂತಹ x = 4y ಈ ಸಮೀಕರಣಕ್ಕೆ ಸಂಬಂಧಪಟ್ಟಂತೆ ಏನನ್ನ ಮಾಡಬೇಕಾಗಿದೆ? 4 ಪರಿಹಾರಗಳನ್ನ ಬರೀಬೇಕಾಗಿದೆ. ಹಾಗಾದ್ರೆ ಇಲ್ಲಿ 4 ಪರಿಹಾರಗಳು ಅಂದ್ರೆ ಏನರ್ಥ ಅಂದ್ರೆ x ಮತ್ತು y, x ಮತ್ತು y ಗಳ ಬೆಲೆಗಳನ್ನ ಕಂಡುಹಿಡಿಯುವುದು, x ಮತ್ತು y ಗಳ ಬೆಲೆಗಳನ್ನ ಕಂಡುಹಿಡಿಯುವುದು. ಹಾಗಾದ್ರೆ ನೋಡಿ, ಯಾವ ರೀತಿಯಾಗಿ ಲೆಕ್ಕಗಳನ್ನ ಮಾಡೋದನ್ನೋದನ್ನ ನಾವೀಗ ತಿಳಿದುಕೊಳ್ಳೋಣ. ಈಗ ನಾವು ಇಲ್ಲಿ x ಮತ್ತು y, x ಮತ್ತು y ಅಂತೇಳಿ ಬರೆದುಕೊಳ್ಳೋಣ. ಈಗ ಹೇಗಿದ್ರು ನಮಗೆ x ಅನ್ನುವಂಥದ್ದು ಎಡಭಾಗದಲ್ಲಿದೆ, ಬಲಭಾಗದಲ್ಲಿ ಏನಿದೆ 4y. ಹಾಗಾದ್ರೆ ನಾವು y ಬೆಲೆಗಳನ್ನ ತುಂಬ್ಕೊಂತ ಹೋಗೋಣ. ನಮಗೆ ಏನ್ ಸಿಗ್ತಾ ಇದೆ? x ಬೆಲೆಗಳು ಸಿಗುತ್ತವೆ. ಹಾಗಾದ್ರೆ ನೋಡಿ, y = 0, ಹೌದಾ? Y = ಏನ್ ಮಾಡಿಬಿಡೋಣ? 0 ಅಂತೇಳಿ ತುಂಬ್ಕೊಂಡ್ಬಿಟ್ರೆ ಹಾಗಾದ್ರೆ ಇದೇನಾಗ್ತಾ ಇದೆ ನೋಡಿ, x ಹಾಗೆ ಬರೀರಿ, 4y, 4y ಅಂದ್ರೆ 4 ಗುಣಿಸು y. ಹಾಗಾದ್ರೆ ಇದನ್ನ ಹೇಗೆ ಬರ್ಕೋಬಹುದು? 4 ಗುಣಿಸು y ಅಂತೇಳಿ ಬರ್ಕೋಬಹುದು. ಹಾಗಾದ್ರೆ y = ಏನ್ ತಗೊಂಡ್ವಿ? 0. ಹಾಗಾದ್ರೆ 4 ಗುಣಿಸು 0, y ಅಂದ್ರೆ 0. ಯಾವುದೇ ಸಂಖ್ಯೆಯನ್ನ 0ಯಿಂದ ಗುಣಿಸಿದಾಗ ನಮ್ಗೆ ಉತ್ತರ ಏನ್ ಬರ್ತಾ ಇದೆ? 0 ಬರ್ತಾ ಇದೆ. ಏನ್ ಬರ್ತಾ ಇದೆ? 0 ಬರ್ತಾ ಇದೆ. ಇಲ್ಲಿ ನೋಡಿ, ಇದೇನಾಯ್ತು? X = 0, x = 0 ಆಯ್ತು. ಹಾಗಾದ್ರೆ y = 0 ತಗೊಂಡಾಗ x = ಏನಾಯ್ತು? 0 ಆಯ್ತು. ಈಗ ನೆಕ್ಸ್ಟ್ ನೋಡಿ, ಏನನ್ನ ಮಾಡೋಣ, y is equal to 1, y is equal to 1ನ್ನು ತುಂಬೋಣ. ಹಾಗೆ ನೋಡಿ, x equal to ಹಾಗೆ ಇಡಿ. ಇಲ್ಲಿ 0 ಇದ್ದಲ್ಲಿ ಏನ್ ಬಂತು? 1 ಬಂತು. 4 ಗುಣಿಸು 1, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂದಲೇ ಎಷ್ಟಾಯ್ತು? ನಾಲ್ಕಾಯ್ತು. ಹಾಗಾದ್ರೆ ಇಲ್ಲಿ ಏನು ಬಂತು? ಎಕ್ಸ್ is equal to 4. ಹೌದಾ? ಎಕ್ಸ್ is equal ಎಷ್ಟು ಬಂತು? 4 ಬಂತು. ಹಾಗಾದ್ರೆ ಎಕ್ಸ್ is equal to 4 ಅಂದ್ರೆ y is equal to 1 ತುಂಬಿದಾಗ ಎಕ್ಸ್ is equal to 4 ಬಂತು. ನೆಕ್ಸ್ಟ್ ನೋಡಿ, 0 ತುಂಬಿರಿ, 1 ತುಂಬಿದ್ರಿ, ಈಗ 2ನ್ನ ತುಂಬೋಣ. ಹೌದಾ? ಎಕ್ಸ್ is equal to ಹಾಗೆ ಬರೀರಿ, ಎಕ್ಸ್ is equal to 4 ಗುಣಿಸು 4 ಗುಣಿಸು ವಾಯ್ ಅಂದ್ರೆ ಎಷ್ಟು ಅಂದ್ರೆ 2, 2. ಹಾಗಾದ್ರೆ ನಾಲ್ಕು ಎರಡ್ಲೆ ಎಷ್ಟಾಯ್ತು? 8. ನಾಲ್ಕು ಎರಡ್ಲೆ 8. ಹಾಗಾದ್ರೆ ಏನಿದು? ಎಕ್ಸ್ is equal to 8, x is equal to 8. ಯಾವಾಗ ನೀವು ವಾಯ್ ಬೆಲೆ 2 ತುಂಬ್ತೀರಿ, ಎಕ್ಸ್ ಬೆಲೆ ಎಷ್ಟಾಯ್ತು? 8 ಆಯ್ತು. ನೋಡಿ, ಈಗ 1 2 3, 3 ಪರಿಹಾರಗಳಾದವು. ನಮಗೆ ಇಲ್ಲಿ ಎಷ್ಟು ಬೇಕಾಗಿದ್ದಾವೆ? 4 ಬೇಕಾಗಿದ್ದಾವೆ. ಇನ್ನೊಂದು, ಹೌದಾ? ನೋಡಿ ಯಾವ ರೀತಿಯಾಗಿ ಮಾಡೋಣ ಅಂದ್ರೆ, 0 1 2, ಇಲ್ಲಿ ನೆಕ್ಸ್ಟ್ ಯಾವ ಬೇಕಾದ ಸಂಖ್ಯೆ ತುಂಬೋದು, ಮೈನಸ್ ನಲ್ಲಿ ತುಂಬೋದು, ಪ್ಲಸ್ ಅಲ್ಲಿ ಕೂಡ ತುಂಬೋದು. ನಿಮ್ಗೆ ತಿಳಿಲ್ಲ ಅಂತೇಳಿ ನಾವೇನ್ ಮಾಡೋಣ, ನೆಕ್ಸ್ಟ್ ನಂಬರ್ ತುಂಬಿಡೋಣ, 3 ತುಂಬೋಣ. ಹಾಗಾದ್ರೆ y is equal to ಎಷ್ಟಾಯ್ತು? 3 ಆಯ್ತು. ಹಾಗಾದ್ರೆ x is equal to equation ಏನ್ ಬರ್ತಾ ಇದೆ ನೋಡಿ, x is equal to 4 ಗುಣಿಸು y ಅಂದ್ರೆ ಎಷ್ಟು ಅಂದ್ರೆ 3. ಹಾಗಾದ್ರೆ ನಾಲ್ಕು ಮೂರ್ಲೆ ಎಷ್ಟಾಯ್ತು? 12. ನಾಲ್ಕು ಮೂರ್ಲೆ 12 ಆಯ್ತು. ಎಕ್ಸ್ is equal to 12, x is equal to 12. ಹೀಗೆ x is equal to 0, x is equal to 4, x is equal to 8, x is equal to 12. ಈ ರೀತಿಯಾಗಿ ನಾವೇನ್ ಮಾಡ್ತಾ ಇದೀವಿ, ನಾಲ್ಕು ಪರಿಹಾರಗಳನ್ನ ಕಂಡುಹಿಡಿದಿದ್ದೇವೆ. ನಾಲ್ಕು ಪರಿಹಾರಗಳನ್ನ ಈ ರೀತಿಯಾಗಿ ಕಂಡುಹಿಡಿದಿದ್ದೇವೆ. ಅಂದ್ರೆ ಎಕ್ಸ್ 0 ಇದ್ದಾಗ y 0, x 4 ಇದ್ದಾಗ y 1, x 8 ಇದ್ದಾಗ y 2, x 12 ಇದ್ದಾಗ y ಎಷ್ಟಾಗಿರ್ತದೆ? 3 ಆಗಿರ್ತದೆ ಅಂತೇಳಿ ಈ ರೀತಿಯಾಗಿ ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.